ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channelಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನೀಗ ಒಂದು ನೀತಿ ಕಥೆಯೊಂದಿಗೆ ಬಂದಿದ್ದೇನೆ. ಈ ಕಥೆ ಏನೆಂದರೆ ಸದ್ಗುಣ ಮತ್ತು ದುರ್ಗುಣ. ತಾತ ಮತ್ತು ಮೊಮ್ಮಗ ಹರಟುತ್ತಾ ಕುಳಿತಿದ್ದರು. ಮೊಮ್ಮಗನಿಗೆ ಒಂದು ಜೀವನದ ಪಾಠ ಕಲಿಸಬೇಕು ಎಂದುಕೊಂಡು ತಾತ, ನೋಡು ಪುಟ್ಟ, ಇಷ್ಟು ವರ್ಷ ನಾನು ಒಂದು ದಿನವೂ ಬಿಡದೆ ಈ ಮನೆಯ ಮುಂದಿರುವ ತುಳಸಿ ಗಿಡಕ್ಕೆ ನೀರೆರೆಯುತ್ತಾ ಬಂದಿದ್ದೇನೆ. ನಾಳೆಯಿಂದ ನಾನು ಹಾಕಲಾರೆ, ನೀನೇ ಹಾಕಬೇಕು ಆಯ್ತಾ ಅಂತ ಹೇಳ್ತಾರೆ. ಒಂದಿನಾನು ತಪ್ಪಿಸಬಾರ್ದು, ನಾನು ದಿನ ನೋಡಿರುತ್ತೇನೆ, ನೀನು ತಪ್ಪಿಸಿದ್ರೆ ಮಾತ್ರ ನನಗೆ ತುಂಬ ಬೇಜಾರಾಗುತ್ತದೆ ಎಂದು ಆ ತಾತ ಹೇಳ್ತಾರೆ. ಆಗ ಮೊಮ್ಮಗ, ತಾತ ತುಳಸಿ ಗಿಡಕ್ಕೆ ಯಾಕೆ ನೀರು ಹಾಕಬೇಕು, ಹಾಕದೆ ಹೋದರೆ ಏನಾಗ್ತದೆ ಎಂದು ಕೇಳುತ್ತಾನೆ. ನೋಡು ಮಗು, ನಾವು ಬಾಯಾರಿಕೆ ಆದಾಗ ನೀರು ಕುಡಿತೇವೆ. ಒಂದು ದಿನ ನೀರು ಸಿಗ್ಲಿಲ್ಲ ಅಂದ್ರೆ ಏನಾಗ್ತದೆ? ಬಾಯಾರಿಕೆ ಆಗಿ ಪ್ರಾಣ ಹೋಗ್ತದೆ ಅಂತ ಮೊಮ್ಮಗ ಹೇಳ್ತಾನೆ. ಮಗು, ಗಿಡ ಕೂಡ ಹಾಗೆ ನೀರು ಕುಡಿತಾ ಮಣ್ಣಿನ ಸತ್ವ ಹೀರುತ್ತಾ ಬದುಕುತ್ತದೆ. ಒಂದಿನ ನೀರು ಸಿಗ್ಲಿಲ್ಲ ಅಂದ್ರೆ ಸತ್ತು ಹೋಗ್ತದೆ. ಮರುದಿನದಿಂದಲೇ ಮಗು ಶ್ರದ್ಧೆಯಿಂದ ನೀರೆರೆಯಲು ಆರಂಭಿಸಿತು. ಮೊಮ್ಮಗನಿಗೆ ನೀ ಗಿಡದ ಮೇಲಿನ ಪ್ರೀತಿ ಇತ್ತು. ತಾತನ ಕೋರಿಕೆಯನ್ನು ಪಾಲಿಸಬೇಕಾಗಿತ್ತು. ಹೀಗೆ ಸುಮಾರು ದಿನಗಳು ಕಳೆದವು. ಒಂದು ದಿನ ಮಗ ಮೊಮ್ಮಗನಿಗೆ ಬೇಜಾರಾಗಿ, ಎಷ್ಟು ದಿನ ಅಂತ ಈ ಕೆಲಸ ಮಾಡುವುದು, ನೋಡೋಣ, ಒಂದು ದಿನ ತಾತನಿಗೆ ಸುಳ್ಳು ಹೇಳಿದರಾಯಿತಂತೆ ಅಂದ್ಕೊಂಡು ಆ ದಿನ ನೀರು ಹಾಕಲಿಲ್ಲ. ತುಳಸಿ ಗಿಡ ನೀರಿಲ್ಲದೆ ಬಾಡಿ ನಿಂತಿತ್ತು. ತಾತನಿಗೆ ಈ ವಿಷಯ ಗೊತ್ತಾಗಿ ಮೊಮ್ಮಗನನ್ನು ಕರೆದು ಕೇಳಿದರು, ಯಾಕ ಮಗು ಗಿಡಕ್ಕೆ ನೀರು ಹಾಕಲಿಲ್ಲ? ಎಷ್ಟು ದಿನ ಅಂತ ನೀರು ಹಾಕೋದು ತಾತ, ನನಗೂ ಬೇಜಾರಾಗಲ್ವಾ ಎಂದು ಮೊಮ್ಮಗ ಹೇಳ್ತಾನೆ. ಆದರೆ ತಾತ ಬೇಜಾರು ಮಾಡಿಕೊಳ್ಳಲಿಲ್ಲ. ಮೊಮ್ಮಗನಿಗೊಂದು ಪಾಠ ಕಲಿಸಬೇಕಾಗಿತ್ತಲ್ಲ, ಅದಕ್ಕೆ ಮೊಮ್ಮಗನನ್ನು ಕರೆದುಕೊಂಡು ಮನೆಯಿಂದ ಸ್ವಲ್ಪವೇ ದೂರದಲ್ಲಿರುವ ಕಾಡಿನತ್ತ ನಡೆದುಕೊಂಡು ಹೋದರು. ಅಲ್ಲಿ ಪಾರ್ಥೇನಿಯಂ ಎಂಬ ವಿಷದ ಗಿಡ ಸೊಂಪಾಗಿ ಬೆಳೆದು ನಿಂತಿತ್ತು. ನೋಡು ಮಗು, ಇದು ವಿಷದ ಗಿಡ, ಇದರಿಂದ ಯಾರಿಗೂ ಏನೂ ಪ್ರಯೋಜನವಿಲ್ಲ, ಇದಕ್ಕೆ ನೀರೆರೆಯುವ ಅಗತ್ಯವೂ ಇಲ್ಲ, ತಾನಾಗಿ ಸೊಕ್ಕಿ ಬೆಳೆದು ಬಿಡುತ್ತದೆ. ಇದರ ಬೀಜ ಬಿದ್ದಲ್ಲೆಲ್ಲ ನೂರಾರು ಸಸಿಗಳು ರಾಕ್ಷಸಾಕಾರದಲ್ಲಿ ಹುಟ್ಟಿಕೊಳ್ಳುತ್ತವೆ. ನಾಶ ಮಾಡಲು ಪ್ರಯತ್ನಿಸಿದರೂ ಇವು ನಾಶವಾಗುವುದಿಲ್ಲ. ಆದರೆ ತುಳಸಿ ಗಿಡ ಹಾಗಲ್ಲ, ಅದು ಭಗವಂತ ನಮ್ಮ ಒಳಿತಿಗಾಗಿ ಕೊಟ್ಟ ಗಿಡ.
ಇದು ಅತಿ ನಾಜೂಕಿನ ಗಿಡ. ಅದು ನಮ್ಮ ಮನೆಗೆ ದೈವಿಕ ಶಕ್ತಿ ತಂದುಕೊಡುತ್ತದೆ, ಅಲ್ಲದೆ ಆರೋಗ್ಯವನ್ನು ನೀಡುತ್ತದೆ. ಅದನ್ನು ನಾವು ಅಷ್ಟು ನಾಜೂಕಿನಿಂದ ನೋಡಿಕೊಳ್ಳದಿದ್ದರೆ ಅದು ಸತ್ತು ಹೋಗುತ್ತದೆ. ಮೊಮ್ಮಗನಿಗೆ ತಾತನ ಇಂಗಿತ ಮನವರಿಕೆಯಾಯಿತು. ತಾತ, ನನಗೆ ಅರ್ಥವಾಯಿತು. ಒಳ್ಳೆಯದನ್ನು ಬೆಳೆಸಬೇಕು ಅಂದರೆ ನಾವು ಮುತುವರ್ಜಿಯಿಂದ ನೋಡಿಕೊಳ್ಳಬೇಕು. ಆದರೆ ಕೆಟ್ಟದ್ದು ತಾನಾಗಿ ಬೆಳೆದು ಬಿಡುತ್ತದೆ. ನಾಳೆಯಿಂದ ಈ ತುಳಸಿ ಗಿಡನ ನಾನು ತಪ್ಪದೇ ನೋಡಿಕೊಳ್ತೇನೆ. ತಾತ ಮಗುವಿನ ತಲೆ ನೇವರಿಸಿ ಹೇಳಿದರು, ಮಗು, ಗಿಡ ಅಷ್ಟೇ ಅಲ್ಲ, ನಮ್ಮಲ್ಲಿರುವ ಗುಣಗಳೂ ಹಾಗೆ. ನಾವು ಪ್ರಯತ್ನದಿಂದ ಬೆಳೆಸಿಕೊಂಡ್ರೆ ಮಾತ್ರವೇ ಒಳ್ಳೆಯ ಗುಣಗಳು ನಮ್ಮಲ್ಲಿಯೇ ಉಳಿದುಕೊಳ್ಳುತ್ತವೆ. ಇಲ್ಲಾಂದ್ರೆ ಕೆಟ್ಟ ಗುಣ ತಾನಾಗಿ ರಾಕ್ಷಸಾಕಾರದಲ್ಲಿ ಬೆಳೆದು ನಿಲ್ಲುತ್ತವೆ. ತಾತನ ಮಾತಿನಿಂದ ಹೊಸ ಬೆಳಕು ಮೂಡಿದಂತಾಗಿ ಮೊಮ್ಮಗನ ಮುಖದಲ್ಲಿ ಮಂದಹಾಸವಿತ್ತು. ಈ ಕತೆ ನಿಮಗೆ ಇಷ್ಟವಾಯಿತು ಅಂದ್ಕೊಳ್ತೇನೆ. ಈ ಕತೆ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ. ಧನ್ಯವಾದಗಳು.